ನಮಸ್ಕಾರ ಸ್ನೇಹಿತರೆ, ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಈ ಜಗತ್ತನ್ನ ಸೃಷ್ಟಿ ಮಾಡಿದವನು ಬ್ರಹ್ಮ. ಅವನು ಸೂರ್ಯ, ಚಂದ್ರ, ನಕ್ಷತ್ರ, ಪಶು, ಪಕ್ಷಿ, ಗಿಡ, ಮರ ಹೀಗೆ ಎಲ್ಲವನ್ನ ಸೃಷ್ಟಿ ಮಾಡಿದ. ನಂತರ ತನ್ನ ಅತ್ಯುತ್ತಮ ಕಲಾಕೃತಿಯಾಗಿ ಪುರುಷನನ್ನ ಸೃಷ್ಟಿಸಿದ. ಆದರೆ ಪುರುಷನನ್ನ ಸೃಷ್ಟಿ ಮಾಡಿದ ಕೆಲವೇ ದಿನಗಳಲ್ಲಿ ಬ್ರಹ್ಮನಿಗೆ ಒಂದು ದೊಡ್ಡ ಸಮಸ್ಯೆ ಎದುರಾಯಿತು. ಆ ಪುರುಷನು ಒಂಟಿತನದಿಂದ ಬಳಲುತ್ತಿದ್ದ. ಅವನಿಗೆ ಸಂತೋಷವೇ ಇರಲಿಲ್ಲ. ಆಗ ಬ್ರಹ್ಮನು ಒಂದು ನಿರ್ಧಾರ ಮಾಡಿದ. ಪುರುಷನಿಗೆ ಒಬ್ಬ ಸಂಗಾತಿಯನ್ನ ಸೃಷ್ಟಿ ಮಾಡಬೇಕು. ಆದರೆ ಬ್ರಹ್ಮನು ಹೆಣ್ಣನ್ನ ಸೃಷ್ಟಿ ಮಾಡಲು ಪ್ರಾರಂಭಿಸಿದಾಗ ಅವನಿಗೆ ಒಂದು ದೊಡ್ಡ ಆಘಾತ ಕಾದಿತ್ತು. ಜಗತ್ತಿನ ಸೃಷ್ಟಿಕರ್ತನಾದ ಬ್ರಹ್ಮನ ಬಳಿ ಹೆಣ್ಣನ್ನ ಸೃಷ್ಟಿ ಮಾಡಲು ಬೇಕಾದ ಕಚ್ಚಾ ವಸ್ತುಗಳೇ, ಅಂದರೆ ರಾ ಮೆಟೀರಿಯಲ್ಲೇ ಇರಲಿಲ್ಲ. ಹೌದು, ಇದು ಆಶ್ಚರ್ಯವಾದರೂ ಸತ್ಯವಾದ ವಿಷಯ. ಹಾಗಾದರೆ ಬ್ರಹ್ಮನು ಹೆಣ್ಣನ್ನ ಹೇಗೆ ಸೃಷ್ಟಿ ಮಾಡಿದ, ಯಾವ ವಸ್ತುಗಳನ್ನ ಬಳಸಿದ? ಈ ಅದ್ಭುತ ಕಥೆಯನ್ನ ಪೂರ್ತಿಯಾಗಿ ಕೇಳಿ, ಏಕೆಂದರೆ ಅರ್ಧಂಬರ್ಧ ಜ್ಞಾನ ಯಾವತ್ತೂ ಒಳ್ಳೆಯದಲ್ಲ. ಸ್ನೇಹಿತರೆ, ಬ್ರಹ್ಮನು ಪುರುಷನನ್ನ ಸೃಷ್ಟಿ ಮಾಡುವಾಗ ಭೂಮಿಯಲ್ಲಿದ್ದ ಎಲ್ಲ ಗಟ್ಟಿಯಾದ, ಬಲವಾದ ಮತ್ತು ಸ್ಥಿರವಾದ ವಸ್ತುಗಳನ್ನೆಲ್ಲ ಬಳಸಿಬಿಟ್ಟಿದ್ದ. ಅಂದರೆ ಕಲ್ಲು, ಮಣ್ಣು, ಲೋಹ ಹೀಗೆ ಎಲ್ಲವೂ ಖಾಲಿಯಾಗಿತ್ತು. ಈಗ ಹೆಣ್ಣನ್ನ ಸೃಷ್ಟಿ ಮಾಡಲು ಅವನ ಬಳಿ ಯಾವುದೇ ಗಟ್ಟಿ ವಸ್ತುಗಳು ಇರಲಿಲ್ಲ. ಪುರುಷನಂತೆ ಬಲಿಷ್ಠವಾಗಿ, ಕಠೋರವಾಗಿ ಸೃಷ್ಟಿ ಮಾಡಲು ಸಾಧ್ಯವಿರಲಿಲ್ಲ. ಬ್ರಹ್ಮನು ಒಂದು ಕ್ಷಣ ಯೋಚಿಸಿದ. ಪರವಾಗಿಲ್ಲ, ಗಟ್ಟಿ ವಸ್ತುಗಳು ಇಲ್ಲದಿದ್ದರೆ ಏನೋ, ಈ ಜಗತ್ತಿನಲ್ಲಿರುವ ಮೃದುವಾದ, ಸೂಕ್ಷ್ಮವಾದ ಮತ್ತು ಸುಂದರವಾದ ವಸ್ತುಗಳನ್ನ ಬಳಸಿ ನಾನು ಹೊಸದೊಂದು ಸೃಷ್ಟಿ ಮಾಡುತ್ತೇನೆ ಎಂದು ನಿರ್ಧರಿಸಿಯೇ ಬಿಟ್ಟ. ನಂತರ ಬ್ರಹ್ಮನು ಇಡೀ ಪ್ರಕೃತಿಯನ್ನ ಶೋಧಿಸಿ ಹೆಣ್ಣನ್ನ ಸೃಷ್ಟಿಸಲು ಬೇಕಾದ ವಿಚಿತ್ರವಾದ ಮತ್ತು ಅದ್ಭುತವಾದ ವಸ್ತುಗಳನ್ನ ಒಟ್ಟಿಗೂಡಿಸಲು ಪ್ರಾರಂಭಿಸಿದ. ಆ ವಸ್ತುಗಳು ಯಾವುವು ಗೊತ್ತೇ? ಬ್ರಹ್ಮನು ಇಡೀ ಬ್ರಹ್ಮಾಂಡದಿಂದ ಈ ಅಂಶಗಳನ್ನ ತೆಗೆದುಕೊಂಡನು. ಮೊದಲನೆಯದ್ದಾಗಿ ಚಂದ್ರನ ಸೌಂದರ್ಯ, ಎರಡನೆಯದ್ದಾಗಿ ಹೂವಿನ ಪರಿಮಳ, ಮೂರನೆಯದ್ದಾಗಿ ಬಳ್ಳಿಯ ಮೃದುವಾದ ತಳುಕು, ನಾಲ್ಕನೆಯದ್ದಾಗಿ ಸೂರ್ಯನ ಕಿರಣದ ಹೊಳಪು, ಐದನೆಯದ್ದಾಗಿ ಮೋಡದ ಕಣ್ಣೀರು, ಆರನೆಯದ್ದಾಗಿ ಗಾಳಿಯ ಚಂಚಲತೆ, ಏಳನೆಯದ್ದಾಗಿ ಮೊಲದ ಮುಗ್ಧತೆ ಮತ್ತು ಹೆದರಿಕೆ, ಎಂಟನೆಯದ್ದಾಗಿ ನವಿಲಿನ ಗರಿಮೆ ಮತ್ತು ಹೆಮ್ಮೆ, ಒಂಬತ್ತನೆಯದ್ದಾಗಿ ಜೇನುತುಪ್ಪದ ಸಿಹಿ, ಹತ್ತನೆಯದ್ದಾಗಿ ಬೆಂಕಿಯ ಉಷ್ಣತೆ, ಹನ್ನೊಂದನೆಯದ್ದಾಗಿ ಮಂಜುಗಡ್ಡೆಯ ಶೀತಲತೆ, ಹನ್ನೆರಡನೆಯದ್ದಾಗಿ ಗಿಳಿಯ ವಟಗುಟ್ಟುವಿಕೆ, ಹದಿಮೂರನೆಯದ್ದಾಗಿ ಕೋಗಿಲೆಯ ಇಂಪಾದ ಧ್ವನಿ, 14 ಮತ್ತು ಕೊನೆಯದ್ದಾಗಿ ಹುಲಿಯ ಕ್ರೌರ್ಯ. ಸ್ನೇಹಿತರೆ, ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿ. ಬ್ರಹ್ಮನು ಕೇವಲ ಒಳ್ಳೆಯ ಗುಣವನ್ನ ಮಾತ್ರವಲ್ಲ, ಒಂದಕ್ಕೊಂದು ಸಂಪೂರ್ಣ ವಿರುದ್ಧವಾದ ಗುಣವನ್ನ ಬಳಸಿದ. ಸಿಹಿ, ಕ್ರೌರ್ಯ, ಉಷ್ಣ, ಶೀತಲ, ಹೆಮ್ಮೆ ಮತ್ತು ಹೆದರಿಕೆ, ಹೀಗೆ ಎಲ್ಲವನ್ನ ಮಿಶ್ರಣ ಮಾಡಿದ. ಈ ಎಲ್ಲ ಅದ್ಭುತ ಮತ್ತು ವಿರೋಧಾಭಾಸದ ಅಂಶಗಳನ್ನ ಒಟ್ಟುಗೂಡಿಸಿ ಬ್ರಹ್ಮನು ಒಂದು ಅದ್ಭುತವಾದ ನಿಗೂಢವಾದ ಸೃಷ್ಟಿಯನ್ನ ಮಾಡಿದ. ಅವಳೇ ಸ್ತ್ರೀ, ಅಂದರೆ ಹೆಣ್ಣು. ಬ್ರಹ್ಮನು ಆ ಸುಂದರವಾದ ಸ್ತ್ರೀಯನ್ನ ಕರೆದುಕೊಂಡು ಹೋಗಿ ಪುರುಷನಿಗೆ ಸಂಗಾತಿಯಾಗಿ ಕೊಟ್ಟನು. ಮೊದಲಿಗೆ ಪುರುಷನಿಗೆ ಅತೀವ ಆನಂದವಾಯಿತು. ಅವನ ಒಂಟಿತನವೆಲ್ಲ ಮಾಯವಾಯಿತು. ಅವಳ ಸೌಂದರ್ಯ, ಅವಳ ನಗು, ಅವಳ ಮಾತು ಎಲ್ಲವೂ ಅವನಿಗೆ ಸ್ವರ್ಗದಂತೆ ಕಂಡಿತು. ಆದರೆ ಕೆಲವು ದಿನಗಳು ಕಳೆದವು. ಒಂದು ದಿನ ಆ ಪುರುಷನು ಬ್ರಹ್ಮನ ಬಳಿಗೆ ಓಡೋಡಿ ಬಂದ. ಅವನ ಮುಖದಲ್ಲಿ ಸಂತೋಷವಿರಲಿಲ್ಲ, ಬದಲಾಗಿ ಆತಂಕವಿತ್ತು. ಬ್ರಹ್ಮನಿಗೆ ಆಶ್ಚರ್ಯ, ಏನಾಯಿತು? ನಿನಗಾಗಿಯೇ ಇಷ್ಟು ಸುಂದರವಾದ ಸಂಗಾತಿಯನ್ನ ಕೊಟ್ಟೆನಲ್ಲ, ಈಗೇಕೆ ದುಃಖಿತನಾಗಿದ್ದೀಯಾ ಎಂದು ಕೇಳಿದ. ಆಗ ಪುರುಷನು ಹೇಳಿದ, ಸ್ವಾಮಿ, ಈ ನಿನ್ನ ಸೃಷ್ಟಿಯನ್ನ ದಯವಿಟ್ಟು ವಾಪಸ್ ತೆಗೆದುಕೋ, ನನ್ನಿಂದ ಇವಳ ಜೊತೆ ಬದುಕಲು ಸಾಧ್ಯವಿಲ್ಲ. ಬ್ರಹ್ಮ, ಏಕೆ, ಏನಾಯಿತು? ಆಗ ಪುರುಷ, ಸ್ವಾಮಿ, ಅವಳು ಸದಾ ವಟಗುಟ್ಟುತ್ತಾಳೆ, ಕ್ಷಣ ಕ್ಷಣಕ್ಕೂ ಅಳುತ್ತಾಳೆ, ಇನ್ನೊಂದು ಕ್ಷಣ ಕಾರಣವಿಲ್ಲದೆ ನಗುತ್ತಾಳೆ, ನನ್ನ ಮೇಲೆ ಸದಾ ಅನುಮಾನ ಪಡುತ್ತಾಳೆ, ಅವಳನ್ನ ಅರ್ಥ ಮಾಡಿಕೊಳ್ಳುವುದೇ ಕಷ್ಟವಾಗಿ ಹೋಗಿದೆ, ನನ್ನ ಶಾಂತಿ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ, ದಯವಿಟ್ಟು ಇವಳನ್ನ ವಾಪಸ್ ತೆಗೆದುಕೋ ಎಂದು ಬ್ರಹ್ಮನನ್ನ ಕೇಳಿಕೊಳ್ಳುತ್ತಾನೆ. ಬ್ರಹ್ಮನು ನಕ್ಕಿ ಸರಿ ಎಂದು ಹೇಳಿ ಆ ಸ್ತ್ರೀಯನ್ನ ವಾಪಸ್ ಕರೆದುಕೊಂಡು ಹೋಗುತ್ತಾನೆ. ಸ್ತ್ರೀ ದೂರವಾದ ನಂತರ ಪುರುಷನಿಗೆ ಮತ್ತೆ ಹಳೆಯ ಒಂಟಿತನ ಶುರುವಾಯಿತು. ಮೊದಲ ದಿನ ಸಮಾಧಾನವೆನಿಸಿತು. ಆದರೆ ದಿನ ಕಳೆದಂತೆ ಅವನಿಗೆ ಅವಳ ನಗು ನೆನಪಾಗತೊಡಗಿತು. ಅವಳ ಮಾತುಗಳು ಕಿವಿಯಲ್ಲಿ ಗುನಗತೊಡಗಿದವು. ಅವಳ ಸ್ಪರ್ಶ, ಅವಳ ಕಾಳಜಿ ಎಲ್ಲವನ್ನ ಅವನು ಕಳೆದುಕೊಂಡಿರುವುದು ಅರಿವಾಯಿತು. ಅವನ ಜೀವನ ಮತ್ತೆ ಬಣ್ಣವಿಲ್ಲದಂತೆ ನೀರಸವಾಗಿ ಹೋಯಿತು. ಅವನಿಗೆ ಜ್ಞಾನೋದಯವಾಯಿತು. ಕೆಲವೇ ದಿನಗಳಲ್ಲಿ ಆ ಪುರುಷನು ಮತ್ತೆ ಬ್ರಹ್ಮನ ಬಳಿಗೆ ಓಡೋಡಿ ಬಂದ. ಬ್ರಹ್ಮನು ಕೇಳಿದ, ಈಗೇನಾಯಿತು? ಪುರುಷನು ಬೇಡಿಕೊಂಡನು, ಸ್ವಾಮಿ, ನನ್ನನ್ನ ಕ್ಷಮಿಸು, ಅವಳಿಲ್ಲದೆ ನನ್ನ ಜೀವನ ಅಪೂರ್ಣ. ಅವಳಿದ್ದಾಗ ಅವಳ ಜೊತೆ ಬದುಕಲು ಕಷ್ಟವಾಯಿತು. ನಿಜ, ಆದರೆ ಅವಳು ಇಲ್ಲದೆ ಬದುಕುವುದೇ ಕಷ್ಟವಾಗಿದೆ. ದಯವಿಟ್ಟು ಅವಳನ್ನ ನನಗೆ ವಾಪಸ್ ಕೊಡು ಎಂದು ಬೇಡಿಕೊಳ್ಳುತ್ತಾನೆ. ಆಗ ಬ್ರಹ್ಮನು ನಗುತ್ತಾ ಹೇಳಿದ, ನೋಡು, ಹೆಣ್ಣು ಎಂದರೆ ಹೀಗೆಯೇ. ಅವಳು ಪ್ರಕೃತಿಯ ಎಲ್ಲ ವಿರೋಧ ಭಾಸಗಳಿಂದ ಸೃಷ್ಟಿಯಾದವಳು. ಅವಳಲ್ಲಿ ಮಂಜಿನ ಶೀತಲತೆಯೂ ಇದೆ, ಬೆಂಕಿಯ ಉಷ್ಣತೆಯೂ ಇದೆ. ಅವಳಲ್ಲಿ ಮೊಲದ ಮುಗ್ಧತೆಯೂ ಇದೆ, ಹುಲಿಯ ಕ್ರೌರ್ಯವೂ ಇದೆ. ಅವಳನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಡ. ಅವಳನ್ನ ಅವಳಿರುವಂತೆಯೇ ಪ್ರೀತಿಸಿ ಗೌರವಿಸು. ಆಗ ಮಾತ್ರ ನಿನ್ನ ಜೀವನ ಪೂರ್ಣವಾಗುತ್ತದೆ. ಈ ಕತೆ ಹೇಳುವುದೇನೆಂದರೆ, ಹೆಣ್ಣು ಎನ್ನುವುದು ಬ್ರಹ್ಮನ ಅತ್ಯಂತ ಸಂಕೀರ್ಣ, ಸುಂದರ ಮತ್ತು ಶಕ್ತಿಶಾಲಿಯಾದ ಸೃಷ್ಟಿ. ಅವಳಿಲ್ಲದೆ ಈ ಜಗತ್ತು ಅಪೂರ್ಣವಾಗಿರುತ್ತದೆ. ಬ್ರಹ್ಮನ ಈ ಅದ್ಭುತ ಸೃಷ್ಟಿಯ ಬಗ್ಗೆ ನಿಮಗೇನು ಅನಿಸುತ್ತದೆ? ದಯವಿಟ್ಟು ಕಮೆಂಟ್ ವಿಭಾಗದಲ್ಲಿ ತಿಳಿಸಿ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಜೀವನದಲ್ಲಿರುವ ವಿಶೇಷ ಮಹಿಳೆಯರು ಅಂದರೆ ತಾಯಿ, ಪತ್ನಿ, ಸಹೋದರಿ, ಮಗಳು ಈ ವಿಡಿಯೋವನ್ನ ಶೇರ್ ಮಾಡಿ. ಇದೇ ರೀತಿ ನಿಮ್ಮ ಪುರಾಣಗಳಲ್ಲಿರುವ ಅನೇಕ ಅಜ್ಞಾತ ಕಥೆಗಳನ್ನ ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.